ಉಡುಪಿಯ kundapura ಕೋಟೇಶ್ವರದಲ್ಲಿರುವಂತಹ ಅಪರೂಪದ hanuman ವಿಗ್ರಹದಲ್ಲಿ Kothi Raj ಸಾಹಸ ಮೆರೆದಿದ್ದಾರೆ. ಎಂಬತ್ತೈದು ಅಡಿ ಎತ್ತರದ ಹನುಮನ ವಿಗ್ರಹವನ್ನ ಏರುವ ಮೂಲಕ Kothi Raj ಎಂದೇ ಪ್ರಖ್ಯಾತನಾದ jyothi raj ಜನರ ಹುಬ್ಬೇರುವಂತೆ ಮಾಡಿದ್ದಾರೆ. ಆ ಬಗ್ಗೆ ಒಂದು ವರದಿ ಇಲ್ಲಿದೆ ನೋಡಿ.
ಸಾಹಸ ಅಂತಿಂತ ಸಾಹಸವಲ್ಲ, ಜೀವ ಪಣಕ್ಕಿಟ್ಟು ಬರೋಬ್ಬರಿ ಎಂಬತ್ತೈದು ಅಡಿ ಎತ್ತರ ಏರೋದು ಅಂದ್ರೆ ಸುಲಭದ ಮಾತಲ್ಲ. ಇದನ್ನು Kothi Raj ಸಾಧಿಸಿದ್ದಾರೆ. ಬರೋಬ್ಬರಿ ಎಂಬತ್ತೈದು ಅಡಿ ಎತ್ತರದ hanuman ವಿಗ್ರಹ ಏರಿದ್ದಾರೆ. hanuman ವಿಗ್ರಹ ಏರಿ Kothi Raj ಸಾಹಸ. udupi ಪ್ರೇಕ್ಷಣೀಯ ಸ್ಥಳಗಳಲ್ಲಿ ಒಂದಾದ kundapura ದ hanuman ವಿಗ್ರಹ ಎಲ್ಲರ ಗಮನ ಸೆಳೆಯುವ ತಾಣ. ಇನ್ನು ಇವರು jyothi raj. ಆದ್ರೆ ತಮ್ಮ ಸಾಹಸದ ಮೂಲಕ Kothi Raj ಅಂತ ಫೇಮಸ್ ಆಗಿದ್ದಾರೆ. ಬೆಟ್ಟ ಗುಡ್ಡಗಳನ್ನು ಏರುವ Kothi Raj ಇದೀಗ ತಮ್ಮ ಇಷ್ಟ ದೇವರಾದ ಹನುಮಂತನ ವಿಗ್ರಹದ ತುತ್ತ ತುದಿಗೆ ಏರಿ ಎಲ್ಲರನ್ನೂ ಅಚ್ಚರಿಗೊಳಿಸಿದ್ದಾರೆ. ಇದು ಅಪರೂಪದಲ್ಲಿ ಅಪರೂಪದ ಸಾಹಸ. ಎತ್ತರದ ಕಟ್ಟಡಗಳನ್ನು ಏರುವ ಮೂಲಕ ಪ್ರಸಿದ್ಧಿ ಪಡೆದಿರುವ ಚಿತ್ರದುರ್ಗದ ಈ ಸಾಹಸಿ ಕರಾವಳಿ ಜಿಲ್ಲೆಯಲ್ಲೂ ಚಿರಪರಿಚಿತ. ಈ ಹಿಂದೆಯೂ ಉಡುಪಿಯಲ್ಲಿ ಅನೇಕ ಬೃಹತ್ ಗಾತ್ರದ ಬಹುಮಹಡಿ ಕಟ್ಟಡಗಳನ್ನು ಇವರು ಏರಿ ಸಾಹಸ ತೋರಿಸಿದ್ದಾರೆ. ಆದ್ರೆ ಈ ಬಾರಿಯ ಸಾಹಸ ನಿಜಕ್ಕೂ ಅಪರೂಪ ಹಾಗೂ ಅಚ್ಚರಿಗೊಳಿಸಿದೆ. ಇನ್ನು ಈ ವಿಗ್ರಹದ ವಿವಿಧ ಭಾಗಗಳಲ್ಲಿ ಗಿಡ ಗಂಟೆಗಳು ಬೆಳೆದಿದ್ವು. ಇದನ್ನು ಸ್ವಚ್ಛಗೊಳಿಸುವುದು ಹೇಗಪ್ಪ ಎಂದು ಸ್ಥಳೀಯರು ತಲೆಕೆಡಿಸಿಕೊಂಡಿದ್ರು. ಎಲ್ಲರೂ ಹುಬ್ಬೇರುವಂತೆ Kothi Raj ಆ ಕೆಲಸವನ್ನು ಮಾಡಿ ತೋರಿಸಿದ್ದಾರೆ.
ಇವಾಗ ವರ್ಲ್ಡಲ್ಲಿರೋ ಬಿಲ್ಡಿಂಗ್ ಎಲ್ಲ ಹತ್ಬೇಕು. ನಾ ಮೊನ್ನೆ ದುಬೈಗೆ ಹೋದಾಗ ಯಾವುದೋ ಒಂದು ಬಿಲ್ಡಿಂಗ್ ಹತ್ತಕ್ಕೆ ಹೋದಾಗ ನಿಮ್ಮ ಇಂಡಿಯಾದಲ್ಲಿರೋ ಬಿಲ್ಡಿಂಗ್ ಫಸ್ಟ್ ಹತ್ತು, ಆಮೇಲೆ ನಾವು ಕೊಡ್ತೀವಿ ಅಂದ್ಬಿಟ್ರು. ಚೈನಾದಲ್ಲೂ ಹಂಗೆ ಅಂದ್ಬಿಟ್ರು. ಅದಕ್ಕೆ ವಾಪಸ್ ನಮ್ಮ ಇಂಡಿಯಾದಲ್ಲಿರೋ ಬಿಲ್ಡಿಂಗ್ ಎಲ್ಲ ಹತ್ತಿ ಆಮೇಲೆ ಹೊರಗಡೆ ದೇಶಕ್ಕೆ ಹೋಗೋಣ ಅಂತ.
ದುಬೈ, ಚೀನಾ ಮುಂತಾದ ದೇಶದ ಬೃಹತ್ ಕಟ್ಟಡಗಳನ್ನು ಏರುವ ಆಸೆ ಹೊಂದಿದ್ದಾರೆ. ಜೀವವತ್ತೆ ಇಟ್ಟು ನಡೆಸುವ ತನ್ನ ಸಾಹಸಕ್ಕೆ ಜನರು ಫಿದಾ ಆಗಿದ್ದಾರೆ. ಹರೀಶ್ ಪಾಲೇಚರ್, republic Kannada, udupi.
ಉಡುಪಿಯ kundapura ಕೋಟೇಶ್ವರದಲ್ಲಿರುವಂತಹ ಅಪರೂಪದ hanuman ವಿಗ್ರಹದಲ್ಲಿ Kothi Raj ಸಾಹಸ ಮೆರೆದಿದ್ದಾರೆ. ಎಂಬತ್ತೈದು ಅಡಿ ಎತ್ತರದ ಹನುಮನ ವಿಗ್ರಹವನ್ನ ಏರುವ ಮೂಲಕ Kothi Raj ಎಂದೇ ಪ್ರಖ್ಯಾತನಾದ jyothi raj ಜನರ ಹುಬ್ಬೇರುವಂತೆ ಮಾಡಿದ್ದಾರೆ. ಆ ಬಗ್ಗೆ ಒಂದು ವರದಿ ಇಲ್ಲಿದೆ ನೋಡಿ.
ಸಾಹಸ ಅಂತಿಂತ ಸಾಹಸವಲ್ಲ, ಜೀವ ಪಣಕ್ಕಿಟ್ಟು ಬರೋಬ್ಬರಿ ಎಂಬತ್ತೈದು ಅಡಿ ಎತ್ತರ ಏರೋದು ಅಂದ್ರೆ ಸುಲಭದ ಮಾತಲ್ಲ. ಇದನ್ನು Kothi Raj ಸಾಧಿಸಿದ್ದಾರೆ. ಬರೋಬ್ಬರಿ ಎಂಬತ್ತೈದು ಅಡಿ ಎತ್ತರದ hanuman ವಿಗ್ರಹ ಏರಿದ್ದಾರೆ. hanuman ವಿಗ್ರಹ ಏರಿ Kothi Raj ಸಾಹಸ.
udupi ಪ್ರೇಕ್ಷಣೀಯ ಸ್ಥಳಗಳಲ್ಲಿ ಒಂದಾದ kundapura ದ hanuman ವಿಗ್ರಹ ಎಲ್ಲರ ಗಮನ ಸೆಳೆಯುವ ತಾಣ. ಇನ್ನು ಇವರು jyothi raj, ಆದ್ರೆ ತಮ್ಮ ಸಾಹಸದ ಮೂಲಕ Kothi Raj ಅಂತ ಫೇಮಸ್ ಆಗಿದ್ದಾರೆ. ಬೆಟ್ಟ ಗುಡ್ಡಗಳನ್ನು ಏರುವ Kothi Raj ಇದೀಗ ತಮ್ಮ ಇಷ್ಟ ದೇವರಾದ ಹನುಮಂತನ ವಿಗ್ರಹದ ತುತ್ತ ತುದಿಗೆ ಏರಿ ಎಲ್ಲರನ್ನೂ ಅಚ್ಚರಿಗೊಳಿಸಿದ್ದಾರೆ. ಇದು ಅಪರೂಪದಲ್ಲಿ ಅಪರೂಪದ ಸಾಹಸ. ಎತ್ತರದ ಕಟ್ಟಡಗಳನ್ನು ಏರುವ ಮೂಲಕ ಪ್ರಸಿದ್ಧಿ ಪಡೆದಿರುವ ಚಿತ್ರದುರ್ಗದ ಈ ಸಾಹಸಿ ಕರಾವಳಿ ಜಿಲ್ಲೆಯಲ್ಲೂ ಚಿರಪರಿಚಿತ. ಈ ಹಿಂದೆಯೂ udupi ಯಲ್ಲಿ ಅನೇಕ ಬೃಹತ್ ಗಾತ್ರದ ಬಹುಮಹಡಿ ಕಟ್ಟಡಗಳನ್ನು ಇವರು ಏರಿ ಸಾಹಸ ತೋರಿಸಿದ್ದಾರೆ. ಆದರೆ ಈ ಬಾರಿಯ ಸಾಹಸ ನಿಜಕ್ಕೂ ಅಪರೂಪ ಹಾಗೂ ಅಚ್ಚರಿಗೊಳಿಸಿದೆ. ಇನ್ನು ಈ ವಿಗ್ರಹದ ವಿವಿಧ ಭಾಗಗಳಲ್ಲಿ ಗಿಡ ಗಂಟೆಗಳು ಬೆಳೆದಿದ್ವು. ಇದನ್ನು ಸ್ವಚ್ಛಗೊಳಿಸುವುದು ಹೇಗಪ್ಪ ಎಂದು ಸ್ಥಳೀಯರು ತಲೆಕೆಡಿಸಿಕೊಂಡಿದ್ರು. ಎಲ್ಲರೂ ಹುಬ್ಬೇರುವಂತೆ Kothi Raj ಆ ಕೆಲಸವನ್ನು ಮಾಡಿ ತೋರಿಸಿದ್ದಾರೆ.
ಇವಾಗ ವರ್ಲ್ಡಲ್ಲಿರೋ ಬಿಲ್ಡಿಂಗ್ ಎಲ್ಲ ಹತ್ಬೇಕು. ನಾ ಮೊನ್ನೆ ದುಬೈಗೆ ಹೋದಾಗ ಯಾವುದೋ ಒಂದು ಬಿಲ್ಡಿಂಗ್ ಹತ್ತಕ್ಕೆ ಹೋದಾಗ ನಿಮ್ಮ ಇಂಡಿಯಾದಲ್ಲಿರೋ ಬಿಲ್ಡಿಂಗ್ ಫಸ್ಟ್ ಹತ್ತು, ಆಮೇಲೆ ನಾವು ಕೊಡ್ತೀವಿ ಅಂದ್ಬಿಟ್ರು. ಚೈನಾದಲ್ಲೂ ಹಂಗೆ ಅಂದ್ಬಿಟ್ರು. ಅದಕ್ಕೆ ವಾಪಸ್ ನಮ್ಮ ಇಂಡಿಯಾದಲ್ಲಿರೋ ಬಿಲ್ಡಿಂಗ್ ಎಲ್ಲ ಹತ್ತಿ ಆಮೇಲೆ ಹೊರಗಡೆ ದೇಶಕ್ಕೆ ಹೋಗೋಣ ಅಂತ.
ದುಬೈ, ಚೀನಾ ಮುಂತಾದ ದೇಶದ ಬೃಹತ್ ಕಟ್ಟಡಗಳನ್ನು ಏರುವ ಆಸೆ ಹೊಂದಿದ್ದಾರೆ. ಜೀವವತ್ತೆ ಇಟ್ಟು ನಡೆಸುವ ತನ್ನ ಸಾಹಸಕ್ಕೆ ಜನರು ಫಿದಾ ಆಗಿದ್ದಾರೆ. ಹರೀಶ್ ಪಾಲೇಚರ್, republic Kannada, udupi.
ಉಡುಪಿಯ kundapura ಕೋಟೇಶ್ವರದಲ್ಲಿರುವಂತಹ ಅಪರೂಪದ hanuman ವಿಗ್ರಹದಲ್ಲಿ Kothi Raj ಸಾಹಸ ಮೆರೆದಿದ್ದಾರೆ. ಎಂಬತ್ತೈದು ಅಡಿ ಎತ್ತರದ ಹನುಮನ ವಿಗ್ರಹವನ್ನ ಏರುವ ಮೂಲಕ Kothi Raj ಎಂದೇ ಪ್ರಖ್ಯಾತನಾದ jyothi raj ಜನರ ಹುಬ್ಬೇರುವಂತೆ ಮಾಡಿದ್ದಾರೆ. ಆ ಬಗ್ಗೆ ಒಂದು ವರದಿ ಇಲ್ಲಿದೆ ನೋಡಿ.
ಸಾಹಸ ಅಂತಿಂತ ಸಾಹಸವಲ್ಲ, ಜೀವ ಪಣಕ್ಕಿಟ್ಟು ಬರೋಬ್ಬರಿ ಎಂಬತ್ತೈದು ಅಡಿ ಎತ್ತರ ಏರೋದು ಅಂದ್ರೆ ಸುಲಭದ ಮಾತಲ್ಲ. ಇದನ್ನು Kothi Raj ಸಾಧಿಸಿದ್ದಾರೆ. ಬರೋಬ್ಬರಿ ಎಂಬತ್ತೈದು ಅಡಿ ಎತ್ತರದ hanuman ವಿಗ್ರಹ ಏರಿದ್ದಾರೆ. hanuman ವಿಗ್ರಹ ಏರಿ Kothi Raj ಸಾಹಸ. udupi ಪ್ರೇಕ್ಷಣೀಯ ಸ್ಥಳಗಳಲ್ಲಿ ಒಂದಾದ kundapura ದ hanuman ವಿಗ್ರಹ ಎಲ್ಲರ ಗಮನ ಸೆಳೆಯುವ ತಾಣ. ಇನ್ನು ಇವರು jyothi raj, ಆದ್ರೆ ತಮ್ಮ ಸಾಹಸದ ಮೂಲಕ Kothi Raj ಅಂತ ಫೇಮಸ್ ಆಗಿದ್ದಾರೆ. ಬೆಟ್ಟ ಗುಡ್ಡಗಳನ್ನು ಏರುವ Kothi Raj ಇದೀಗ ತಮ್ಮ ಇಷ್ಟ ದೇವರಾದ ಹನುಮಂತನ ವಿಗ್ರಹದ ತುತ್ತ ತುದಿಗೆ ಏರಿ ಎಲ್ಲರನ್ನೂ ಅಚ್ಚರಿಗೊಳಿಸಿದ್ದಾರೆ. ಇದು ಅಪರೂಪದಲ್ಲಿ ಅಪರೂಪದ ಸಾಹಸ. ಎತ್ತರದ ಕಟ್ಟಡಗಳನ್ನು ಏರುವ ಮೂಲಕ ಪ್ರಸಿದ್ಧಿ ಪಡೆದಿರುವ ಚಿತ್ರದುರ್ಗದ ಈ ಸಾಹಸಿ ಕರಾವಳಿ ಜಿಲ್ಲೆಯಲ್ಲೂ ಚಿರಪರಿಚಿತ. ಈ ಹಿಂದೆಯೂ ಉಡುಪಿಯಲ್ಲಿ ಅನೇಕ ಬೃಹತ್ ಗಾತ್ರದ ಬಹುಮಹಡಿ ಕಟ್ಟಡಗಳನ್ನು ಇವರು ಏರಿ ಸಾಹಸ ತೋರಿಸಿದ್ದಾರೆ. ಆದರೆ ಈ ಬಾರಿಯ ಸಾಹಸ ನಿಜಕ್ಕೂ ಅಪರೂಪ ಹಾಗೂ ಅಚ್ಚರಿಗೊಳಿಸಿದೆ.
ಇನ್ನು ಈ ವಿಗ್ರಹದ ವಿವಿಧ ಭಾಗಗಳಲ್ಲಿ ಗಿಡ ಗಂಟೆಗಳು ಬೆಳೆದಿದ್ವು. ಇದನ್ನು ಸ್ವಚ್ಛಗೊಳಿಸುವುದು ಹೇಗಪ್ಪ ಎಂದು ಸ್ಥಳೀಯರು ತಲೆಕೆಡಿಸಿಕೊಂಡಿದ್ರು. ಎಲ್ಲರೂ ಹುಬ್ಬೇರುವಂತೆ ಕೋತಿರಾಜ್ ಆ ಕೆಲಸವನ್ನು ಮಾಡಿ ತೋರಿಸಿದ್ದಾರೆ.
ಇವಾಗ ವರ್ಲ್ಡಲ್ಲಿರೋ ಬಿಲ್ಡಿಂಗ್ ಎಲ್ಲ ಹತ್ಬೇಕು. ನಾ ಮೊನ್ನೆ ದುಬೈಗೆ ಹೋದಾಗ ಯಾವುದೋ ಒಂದು ಬಿಲ್ಡಿಂಗ್ ಹತ್ತಕ್ಕೆ ಹೋದಾಗ ನಿಮ್ಮ ಇಂಡಿಯಾದಲ್ಲಿರೋ ಬಿಲ್ಡಿಂಗ್ ಫಸ್ಟ್ ಹತ್ತು, ಆಮೇಲೆ ನಾವು ಕೊಡ್ತೀವಿ ಅಂದ್ಬಿಟ್ರು. ಚೈನಾದಲ್ಲೂ ಹಂಗೆ ಅಂದ್ಬಿಟ್ರು. ಅದಕ್ಕೆ ವಾಪಸ್ ನಮ್ಮ ಇಂಡಿಯಾದಲ್ಲಿರೋ ಬಿಲ್ಡಿಂಗ್ ಎಲ್ಲ ಹತ್ತಿ ಆಮೇಲೆ ಹೊರಗಡೆ ದೇಶಕ್ಕೆ ಹೋಗೋಣ ಅಂತ.
ದುಬೈ, ಚೀನಾ ಮುಂತಾದ ದೇಶದ ಬೃಹತ್ ಕಟ್ಟಡಗಳನ್ನು ಏರುವ ಆಸೆ ಹೊಂದಿದ್ದಾರೆ. ಜೀವವತ್ತೆ ಇಟ್ಟು ನಡೆಸುವ ತನ್ನ ಸಾಹಸಕ್ಕೆ ಜನರು ಫಿದಾ ಆಗಿದ್ದಾರೆ. ಹರೀಶ್ ಪಾಲೇಚರ್, republic Kannada, udupi.
ಉಡುಪಿಯ kundapura ಕೋಟೇಶ್ವರದಲ್ಲಿರುವಂತಹ ಅಪರೂಪದ hanuman ವಿಗ್ರಹದಲ್ಲಿ ಕೋತಿರಾಜ್ ಸಾಹಸ ಮೆರೆದಿದ್ದಾರೆ. ಎಂಬತ್ತೈದು ಅಡಿ ಎತ್ತರದ ಹನುಮನ ವಿಗ್ರಹವನ್ನ ಏರುವ ಮೂಲಕ ಕೋತಿರಾಜ್ ಎಂದೇ ಪ್ರಖ್ಯಾತನಾದ jyothi raj ಜನರ ಹುಬ್ಬೇರುವಂತೆ ಮಾಡಿದ್ದಾರೆ. ಆ ಬಗ್ಗೆ ಒಂದು ವರದಿ ಇಲ್ಲಿದೆ ನೋಡಿ.
ಸಾಹಸ ಅಂತಿಂತ ಸಾಹಸವಲ್ಲ, ಜೀವ ಪಣಕ್ಕಿಟ್ಟು ಬರೋಬ್ಬರಿ ಎಂಬತ್ತೈದು ಅಡಿ ಎತ್ತರ ಏರೋದು ಅಂದ್ರೆ ಸುಲಭದ ಮಾತಲ್ಲ. ಇದನ್ನು ಕೋತಿರಾಜ್ ಸಾಧಿಸಿದ್ದಾರೆ. ಬರೋಬ್ಬರಿ ಎಂಬತ್ತೈದು ಅಡಿ ಎತ್ತರದ hanuman ವಿಗ್ರಹ ಏರಿದ್ದಾರೆ. hanuman ವಿಗ್ರಹ ಏರಿ ಕೋತಿರಾಜ್ ಸಾಹಸ. udupi ಪ್ರೇಕ್ಷಣೀಯ ಸ್ಥಳಗಳಲ್ಲಿ ಒಂದಾದ kundapura ದ hanuman ವಿಗ್ರಹ ಎಲ್ಲರ ಗಮನ ಸೆಳೆಯುವ ತಾಣ. ಇನ್ನು ಇವರು jyothi raj, ಆದ್ರೆ ತಮ್ಮ ಸಾಹಸದ ಮೂಲಕ ಕೋತಿರಾಜ್ ಅಂತ ಫೇಮಸ್ ಆಗಿದ್ದಾರೆ. ಬೆಟ್ಟ ಗುಡ್ಡಗಳನ್ನು ಏರುವ ಕೋತಿರಾಜ್ ಇದೀಗ ತಮ್ಮ ಇಷ್ಟ ದೇವರಾದ ಹನುಮಂತನ ವಿಗ್ರಹದ ತುತ್ತ ತುದಿಗೆ ಏರಿ ಎಲ್ಲರನ್ನೂ ಅಚ್ಚರಿಗೊಳಿಸಿದ್ದಾರೆ. ಇದು ಅಪರೂಪದಲ್ಲಿ ಅಪರೂಪದ ಸಾಹಸ. ಎತ್ತರದ ಕಟ್ಟಡಗಳನ್ನು ಏರುವ ಮೂಲಕ ಪ್ರಸಿದ್ಧಿ ಪಡೆದಿರುವ ಚಿತ್ರದುರ್ಗದ ಈ ಸಾಹಸಿ ಕರಾವಳಿ ಜಿಲ್ಲೆಯಲ್ಲೂ ಚಿರಪರಿಚಿತ. ಈ ಹಿಂದೆಯೂ ಉಡುಪಿಯಲ್ಲಿ ಅನೇಕ ಬೃಹತ್ ಗಾತ್ರದ ಬಹುಮಹಡಿ ಕಟ್ಟಡಗಳನ್ನು ಇವರು ಏರಿ ಸಾಹಸ ತೋರಿಸಿದ್ದಾರೆ. ಆದ್ರೆ ಈ ಬಾರಿಯ ಸಾಹಸ ನಿಜಕ್ಕೂ ಅಪರೂಪ ಹಾಗೂ ಅಚ್ಚರಿಗೊಳಿಸಿದೆ. ಇನ್ನು ಈ ವಿಗ್ರಹದ ವಿವಿಧ ಭಾಗಗಳಲ್ಲಿ ಗಿಡ ಗಂಟೆಗಳು ಬೆಳೆದಿದ್ವು. ಇದನ್ನು ಸ್ವಚ್ಛಗೊಳಿಸುವುದು ಹೇಗಪ್ಪ ಎಂದು ಸ್ಥಳೀಯರು ತಲೆಕೆಡಿಸಿಕೊಂಡಿದ್ರು. ಎಲ್ಲರೂ ಹುಬ್ಬೇರುವಂತೆ ಕೋತಿರಾಜ್ ಆ ಕೆಲಸವನ್ನು ಮಾಡಿ ತೋರಿಸಿದ್ದಾರೆ.
ಇವಾಗ ವರ್ಲ್ಡಲ್ಲಿರೋ ಬಿಲ್ಡಿಂಗ್ ಎಲ್ಲ ಹತ್ಬೇಕು. ನಾ ಮೊನ್ನೆ ದುಬೈಗೆ ಹೋದಾಗ ಯಾವುದೋ ಒಂದು ಬಿಲ್ಡಿಂಗ್ ಹತ್ತಕ್ಕೆ ಹೋದಾಗ ನಿಮ್ಮ ಇಂಡಿಯಾದಲ್ಲಿರೋ ಬಿಲ್ಡಿಂಗ್ ಫಸ್ಟ್ ಹತ್ತು, ಆಮೇಲೆ ನಾವು ಕೊಡ್ತೀವಿ ಅಂದ್ಬಿಟ್ರು. ಚೈನಾದಲ್ಲೂ ಹಂಗೆ ಅಂದ್ಬಿಟ್ರು. ಅದಕ್ಕೆ ವಾಪಸ್ ನಮ್ಮ ಇಂಡಿಯಾದಲ್ಲಿರೋ ಬಿಲ್ಡಿಂಗ್ ಎಲ್ಲ ಹತ್ತಿ ಆಮೇಲೆ ಹೊರಗಡೆ ದೇಶಕ್ಕೆ ಹೋಗೋಣ ಅಂತ.
ದುಬೈ, ಚೀನಾ ಮುಂತಾದ ದೇಶದ ಬೃಹತ್ ಕಟ್ಟಡಗಳನ್ನು ಏರುವ ಆಸೆ ಹೊಂದಿದ್ದಾರೆ. ಜೀವವತ್ತೆ ಇಟ್ಟು ನಡೆಸುವ ತನ್ನ ಸಾಹಸಕ್ಕೆ ಜನರು ಫಿದಾ ಆಗಿದ್ದಾರೆ. ಹರೀಶ್ ಪಾಲೇಚರ್, republic Kannada, udupi.